ನಮಸ್ಕಾರ ಸ್ನೇಹಿತರೆ, ಇವತ್ತು ಆರ್ ಸಿ ಬಿ ಮತ್ತು KKR ನಡುವಿನ ಪಂದ್ಯ ಈಡನ್ ಗಾರ್ಡನ್ಸಲ್ಲಿ ನಡೆಯಿತು. ಓಪನ್ ಇನಾಗ್ರಲ್ ಮ್ಯಾಚು ಸಖತ್ತಾಗಿತ್ತು ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಏಳು ವಿಕೆಟ್ಗಳ ಭರ್ಜರಿ ಜಯ, ಅದರಲ್ಲೂ ನಾಲ್ಕು ಓವರ್ಗಳು ಉಳಿದಿರಬೇಕಾದ್ರೆ ಗೆಲ್ತು ಅಂತ ಹೇಳ್ಬೋದು. ಇವತ್ತು ಹೇಗಿತ್ತಪ್ಪ ಇವತ್ತಿನ ಪಂದ್ಯದ ಬು ಫುಲ್ ಹೈಲೈಟ್ಸ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಟಾಸ್ ಗೆದ್ದ ರಜತ್ ಪಾಟೀದಾರ್ ಇದು ಚೂರು ಯೋಚನೆ ಮಾಡಿದೆ ನಾವು ಚೇಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದರಂತೆ ಬೌಲಿಂಗ್ ಮಾಡೋಕ್ಕೆ ಬಂದಂಥ ನಮ್ಮ ಆರ್ ಸಿ ಬಿ ತಂಡ ಹೇಜಲ್ವುಡ್ ಅವರು ಸಖತ್ತಾಗಿ ಬೌಲಿಂಗ್ ಮಾಡೋದು ಅಂತ ಹೇಳ್ಬೋದು. ಕ್ವಿಂಟನ್ ಡಿಕಾಕ್ನ ಕೇವಲ ನಾಲ್ಕು ರನ್ಗಳಿಗೆ ಔಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸುನಿಲ್ ನಾರಾಯಣ್ ಸಖತ್ತಾಗಿ ಆಡ್ತಾರೆ. ಅದಾದ ನಂತರ ಬಂದಂಥ Ajinkya Rahane debut K K R ಕ್ಯಾಪ್ಟನ್ಸಿಯಲ್ಲಿ ಐವತ್ತಾರು ರನ್ಗಳನ್ನು ಸಿಡಿಸ್ತಾರೆ, ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಸುನಿಲ್ ನಾರಾಯಣ್ ಮತ್ತು ಇಲ್ಲಿ ಅಜಿಂಕ್ಯ ರಹಾನೆ ಔಟ್ ಆದಮೇಲೆ ಟು ಏನು ಕೂಡ ಅಷ್ಟೊಂದು ಚೆನ್ನಾಗಿ ಆಗಿಲ್ಲ ಅಂತ ಹೇಳ್ಬೋದು. ರಘುವಂಶಿ ಸ್ವಲ್ಪ ಡೀಸೆಂಟಾಗಿ ಆಡ್ತಾರೆ, ಮಿಕ್ಕಿದ ಯಾವ ಆಟ ಆಟಗಾರನು ಕೂಡ ಸಖತ್ತಾಗಿ ಆಡಿಲ್ಲ. ಕೇವಲ ನೂರ ಎಪ್ಪತ್ನಾಲ್ಕಕ್ಕೆ ಬಾಗಿಲು ಮುಚ್ಕೊಳ್ಳುತ್ತೆ KKR ತಂಡದ ಸ್ಕೋರ್ ಅಂತ ಹೇಳ್ಬೋದು. ಒಂದು ಹಂತದಲ್ಲಿ ಹತ್ತು ಓವರ್ಗಳಿಗೆ ನೂರ ಏಳು ರನ್ ಇತ್ತು ಒಂದು ವಿಕೆಟ್ಗಳ ನಷ್ಟಕ್ಕೆ. ಆದರೆ ನೂರ ಎಪ್ಪತ್ತ ನಾಲ್ಕಕ್ಕೆ ಇನ್ನಿಂಗ್ಸ್ ಕಟೌಟ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಚೇಸ್ ಮಾಡೋಕ್ಕೆ ಬಂದಂಥ ಆರ್ ಸಿ ಬಿ ತಂಡದ ಬಗ್ಗೆ ನೋಡೋದಾದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಇವತ್ತಿನ ಪಂದ್ಯನ ಕೇವಲ ಮೂವತ್ತೊಂದು ಬಾಲ್ಗಳಲ್ಲಿ ಐವತ್ತಾರು ರನ್ಗಳನ್ನು ಸಿಡಿಸಿದ್ರು. ಫಿಲ್ ಸಾಲ್ಟ್ ಅವರು ಒಂಬತ್ತು ಬೌಂಡ್ರಿ ಒಂಬತ್ತು ಬೌಂಡ್ರಿ ಫೋರ್ನೇ ಹೊಡೆದ್ರು ಅಂತ ಹೇಳ್ಬೋದು. ಎರಡು ಸಿಕ್ಸರ್ಗಳನ್ನು ಚುಚ್ಚಿದ್ರು. ಇನ್ನು ದೇವದತ್ ಪಡಿಕ್ಕಲ್ಲು ಕೂಡ ಒನ್ ಡೌನ್ ಆಗಿ ಬಂದು ಹತ್ತು ಬಾಲಲ್ಲಿ ಹತ್ತು ರನ್ಗಳನ್ನು ಸಿಡಿಸಿ ಒಂದು ಬೌಂಡ್ರಿನ ಸಿಡಿಸ್ತಾರೆ. ಅವರು ಕೂಡ ಒಂದು ಗೆಲುವಿನ ಇಂಟೆಂಟು, ಹೈಯೆಸ್ಟ್ ಮಾರ್ಜಿನಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಇಂಟೆಂಟಲ್ಲಿ ಹೊಡೆಯೋಕೆ ಹೋಗಿ ಅವರು ಕೂಡ ಬೇಗ ಔಟ್ ಆದರು. ಆದರೆ ನಾಯಕ ರಜತ್ ಪಾಟೀದಾರ್ ಅವರು ಬರ್ತಿದ್ದಂಗೆ ನಾಯಿಗೆ ಚಚ್ಚಂಗೆ ಚಚ್ಚಿದ್ರು ಅಂತ ಹೇಳ್ಬೋದು ಕೆ ಕೆ ಆರಿಗೆ. ಹದಿನಾರು ಬಾಲ್ಗಳಲ್ಲಿ ಮೂವತ್ತ್ನಾಲ್ಕು ರನ್ಗಳನ್ನು ಸಿಡಿಸಿ ಐದು ಬೌಂಡ್ರಿ ಒಂದು ಸಿಕ್ಸರ್ನ ಸಿಡಿಸಿ ಈ ಮ್ಯಾಚನ್ನು ಕೂಡ ಮುಗಿಸೋ ಹಂತದಲ್ಲಿ ಔಟ್ ಔಟ್ ಆದರು ಅಂತ ಹೇಳ್ಬೋದು. ಕೊನೆಯ ಹಂತದಲ್ಲಿ ನೋಡಿದ್ರೆ ಲಿವಿಂಗ್ ಸ್ಟೋನ್ ಅವರು ಮಾತ್ರ ಹೇಳೋಂಗಿಲ್ಲ, ಬರ್ತಿದ್ದಂಗೆ ಸಖತ್ತಾಗಿ ಆಡಿದ್ರು. ಒಂದು ಸಿಕ್ಸು ಎರಡು ಬೌಂಡ್ರಿ ಚಚ್ಚಿ ಸಖತ್ತಾಗಿ ಆಡಿದ್ರು. ಇನ್ನೊಬ್ಬ ಏಕೈಕ ಆಟಗಾರನ ನಾವು ಬಗ್ಗೆ ಮಾತಾಡಿರಲಿಲ್ಲ, ಈಗ ಮಾತಾಡೋಣ. ಅದು ಬೇರೆ ಯಾರು ಅಲ್ಲ, ನಮ್ಮ ಕ್ಯಾಪ್ಟನ್ Virat Kohli. ಕ್ಯಾಪ್ಟನ್ ಆಗಿಲ್ದಿರಲಿ ಆಗದೇ ಇರಲಿ, ಅವರು ಯಾವತ್ತಿದ್ರೂ ಕ್ಯಾಪ್ಟನ್ನೇ. ಮೂವತ್ತಾರು ಬಾಲ್ಗಳಲ್ಲಿ ಐವತ್ತೊಂಬತ್ತು ರನ್ಗಳನ್ನು ಸಿಡಿಸಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸು, ಇವತ್ತಿನ ಮ್ಯಾಚ್ನ ಹೈಯೆಸ್ಟ್ ರನ್ ಗೆಟರ್ ಆಗಿದ್ದಾರೆ ಅಂತ ಹೇಳ್ಬೋದು. ನಾಲ್ಕು ಬೌಂಡ್ರಿ ಮೂರು ಸ ಸಿಕ್ಸರ್ನ ಹೊಡೆದ್ರು. ಅದೇ ರೀತಿ ನೂರ ಅರವತ್ತ್ಮೂರು ರನ್ ಸ್ಟ್ರೈಕ್ ರೇಟಲ್ಲಿ ಇವತ್ತಿನ ಪಂದ್ಯನ ಆಡಿದ್ರು ಸುನಿಲ್ ನರೈನ್ ಮತ್ತು Varun Chakravarthy. Mystery spinner, mystery spinners, mystery spinners ಅಂತ ಹೇಳ್ತಿದ್ರು. ಆ ಮಿಸ್ಟ್ರಿ ಸ್ಪಿನ್ನರ್ಸ್ ವಿರುದ್ಧನೇ ಸ್ಲಾಗ್ ಸ್ಲಾಗ್ ಸ್ವೀಪು, ಅದೇ ರೀತಿ ಸ್ವೀಪು ಸಖತ್ತಾಗಿ ಆಡಿದ್ರು ಇವತ್ತಿನ ಪಂದ್ಯದಲ್ಲಿ. ನಮ್ಮ Virat Kohli ಆಡಿರೋ ಬಗ್ಗೆ ನೋಡಿದ್ರೆ KKR ಇದನ್ನು ಸ್ವಲ್ಪ ಮ್ಯಾಚನ್ನ ರೀಪ್ಲೇ ಮಾಡಿ ನೋಡಬೇಕಾಗತ್ತೆ, ಆ ಥರ ಚೆನ್ನಾಗಿ ಆಡಿದ್ದಾರೆ Virat Kohli. ಇವತ್ತಿನ ಪಂದ್ಯ ಇನಾಗ್ರಲ್ ಪಂದ್ಯ ಮಾತ್ರ ಸಖತ್ತಾಗಿ ಇತ್ತು ಅಂತ ಹೇಳ್ಬೋದು. ನಿಮಗೆ ಏನನ್ಸುತ್ತೆ ಇನಾಗ್ರಲ್ ಪಂದ್ಯದ ಬಗ್ಗೆ ಕಮೆಂಟ್ನ ಮಾಡಿ. ಇವತ್ತಿನ ಆರ್ ಸಿ ಬಿಯ ಪ್ಲೇಯರ್ ಆಫ್ the match ಯಾರಿಗೆ ಕೊಡಬೇಕು? ವಿರಾಟ್ ಕೊಹ್ಲಿಗೆ ಕೊಡಬೇಕಾ, ಹ್ಯಾಜಲ್ವುಡ್ಡಿಗೆ ಕೊಡಬೇಕಾ, ಫಿಲ್ ಸಾಲ್ಟಿಗೆ ಕೊಡಬೇಕಾ? ಯಾವ ಬೌಲರ್ಸ್ಗಳಿಗೆ ಯಾವ ಬ್ಯಾಟ್ಸ್ಮನಿಗೆ ಪ್ಲೇಯರ್ ಆಫ್ the match ಸಿಗಬೇಕು? ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.